ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರ cine lovers Adda YouTube channel. ನಾನ್ ನಿಮ್ಮ muralisidram. ಇದು ನಮ್ಮ ಸಂಪಂಗೆರೆ ಗ್ರಾಮದಲ್ಲಿ ನಾಲ್ಕನೇ ಶನಿವಾರ ಪ್ರಯುಕ್ತ ವೆಂಕಟರಮಣ ಸ್ವಾಮಿ ಆಶೀರ್ವಾದದೊಂದಿಗೆ ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಏಳು ಸಾವಿರ ಇಡ್ಲಿಗಳು ಏಡುಗೊಂಡಲ ಸ್ವಾಮಿಗೆ ಏಳು ಸಾವಿರ ಇಡ್ಲಿಗಳು ತಟ್ಟೆ ಇಡ್ಲಿ bidadi tatteidli ಏರ್ಪಡೆ ಮಾಡಿದ್ದಾರೆ. ಅದರ ಜೊತೆಗೆ ಟಮಾಟ ಬಾತ್ ಕೂಡ ಮಾಡಿದ್ದಾರೆ. ಎಲ್ಲರೂ ಪ್ರಸಾದ ಸ್ವೀಕರಿಸಬೇಕಾಗಿ ಈ ಮುಖಾಂತರ ಕೇಳ್ಕೊಂತ ಇದೀವಿ. ಕಾರ್ಯಕ್ರಮ ಬಂದು ದೇವರ ಆಶೀರ್ವಾದ ಮಾ- ಮಾಡ್ಕೋಬೇಕಾಗಿ ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೊತೀನಿ.
ಇವತ್ತು ಶ್ರಾವಣ ಶನಿವಾರದ ಪ್ರಯುಕ್ತ ಅನ್ನದಾನವನ್ನು ನಮ್ಮ ಸಂಪಂಗೆರೆ ಗ್ರಾಮದಲ್ಲಿ ಏರ್ಪಡಿಸಲಾಗಿದೆ. ಭಕ್ತಾದಿಗಳು ಎಲ್ಲ ಬಂದು ಆಶೀರ್ವಾದ ಮಾಡಿ ಹೋಗ್ಬೇಕಾಗಿ ಕೋರ್ಕೊಳ್ತಾ ಇದ್ದೀವಿ.
ಬೆಳಗ್ಗೆ ಈಗ ಏಳು ಗಂಟೆ ಐದು ಗಂಟೆಯಿಂದ ಸ್ಟಾರ್ಟ್ ಆಗಿದೆ. ಈಗ ಅಪ್ ಟು ಫೋರ್ ಓ ಕ್ಲಾಕ್ ವರೆಗೂ ನಡೀತದೆ. ಎಲ್ಲ ಭಕ್ತಾದಿಗಳು ಬಂದು ಈ ವೆಂಕಟರಮಣ ಸ್ವಾಮಿ ಪ್ರಸಾದ ತಗೊಂಡು ಆ ವೆಂಕಟರಮಣ ಸ್ವಾಮಿಯ ಭಕ್ತಿಗೆ ಪಾತ್ರರಾಗ್ಬೇಕಂತ ನಾನು ಹೇಳ್ತೀನಿ.
ತುಂಬಾ ವಿಶೇಷ ಏನಂದ್ರೆ ಏಳ್ ಸಾವಿರ ಇಡ್ಲಿ ಏಳ್ಕೊಂಡು ಸ್ವಾಮಿಗೆ ಏಳ್ ಸಾವಿರ ಇಡ್ಲಿ ಮಾಡಿದ್ದೀರಿ. ಅದು ತುಂಬಾ ವಿಶೇಷ ಸಂಪಂಗಿರಿ ಗ್ರಾಮದಲ್ಲಿ. ಈ ಈ ಕಾರ್ಯಕ್ರಮಕ್ಕೆ ನಮ್ಮೂರಿನ ಗ್ರಾಮಸ್ಥರು ಎಲ್ಲಾರು ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು.
ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕೊಟ್ಟ ಎಲ್ಲಾ ಭಕ್ತಾದಿಗಳು ಆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂತ ಇದ್ದೀನಿ.
ಇಡ್ಲಿ ತಿಂದ್ರಾ?
ನಾ ತಿಂದ್ರಪ್ಪ.
ಎಷ್ಟು ಇಡ್ಲಿ ತಿಂದ್ರೆ?
ನಾ ಎರಡಪ್ಪ.
ಹೆಂಗಿತ್ತು ಇಡ್ಲಿ?
ಇಡ್ಲಿ ಚೆನ್ನಾಗಿತ್ತಪ್ಪ.
ಏನ್ ಸ್ಪೆಷಲ್ ಇವತ್ತು ನಿಮ್ಮೂರಲ್ಲಿ?
ಮಸಾಲೆ ಏನಿಲ್ಲಪ್ಪ, ಎಂಟ್ರೆನ್ಸ್ ಸ್ವಾಮಿದು, ತಿರುಪತಿ ಎಂಟ್ರೆನ್ಸ್ ಸ್ವಾಮಿದು.
ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನು ಎಷ್ಟು ಮಾಡಿದ್ರೆ ಚೆನ್ನಾಗಿ ಮಾಡ್ಯಾರಪ್ಪ ಅಂತ ಇಷ್ಟಪಡ್ತೀರಿ.
ಜನರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲ ಖುಷಿ ಪಡ್ತಾರಪ್ಪ.
ಸರ್, ಹೇಗಿದೆ ಇಡ್ಲಿ?
ತುಂಬಾ ಚೆನ್ನಾಗಿದೆ ಇಡ್ಲಿ, ಚಟ್ನಿ ಎಲ್ಲ ಚೆನ್ನಾಗಿದೆ.
ಏನ್ ಹೇಳಕ್ ಇಷ್ಟಪಡ್ತೀರಾ?
ಸ್ವಾಮಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ.
ಓಕೆ.